ನಮ್ಮ ಶಿವಮೊಗ್ಗ ಶಿವಮೊಗ್ಗ ಒಂದು ಮಲೆನಾಡಿನ ಸಿರಿ. ಶಿವಮೊಗ್ಗ ಒಂದು ಮಲೆನಾಡಿನ ಹೆಬ್ಬಾಗಿಲು ಮತ್ತು ಇದು ಏಳು ತಾಲೂಕುಗಳ ಸವಿನೂರು, ಸಿಹಿಮೊಗ್ಗೆಯ ತವರೂರು. ಶಿವಮೊಗ್ಗನ ಹಿಂದಿನ ಹೆಸರು ಸಿಹಿಮೊಗ್ಗೆ, ಶಿವನ ಮುಖ ಎಂದು ಕರೆಯುತ್ತಿದ್ದರು. ಶಿವಮೊಗ್ಗವು ಶಿವನ ಮುಖ ಶಿವಮೊಗ್ಗ ಹೆಸರಿನಿಂದ ಬಂತು. ಶಿವಮೊಗ್ಗವು ಶಿವ ಮತ್ತು ಮೊಗ್ಗು ಪದಗಳನ್ನು ಸೇರಿ ಬಂತು. ಶಿವ ಈ ಜಾಗದಲ್ಲಿ ಒಂದು ಹೂವಿನ ಮೊಗ್ಗಿನಿಂದ ತುಂಗಾ ನದಿಯ ನೀರನ್ನು ಕುಡಿಯುತ್ತಿದ್ದರಿಂದ ಶಿವಮೊಗ್ಗು ಹೆಸರು ಬಂತು. ನಂತರ ಶಿವಮೊಗ್ಗವಾಗಿ ಬದಲಾಯಿತು. ಸಿಹಿಮೊಗ್ಗ ಎಂದು ಸಹ ಕರೆಯುತ್ತಿದ್ದರು. ಶಿವಮೊಗ್ಗಕ್ಕೆ ಸಿಹಿ ಮತ್ತು ಮೊಗ್ಗೆ ಪದಗಳು ಸೇರಿ ಬಂತು. ಇದರ ಪ್ರಕಾರ ಈ ಜಾಗದಲ್ಲಿ ಒಬ್ಬೊಬ್ಬರು ಋಷಿಗಳು ವಾಸವಿದ್ದು ಅವರು ಒಂದು ಮೊಗ್ಗೆಯಲ್ಲಿ ಅಂದರೆ ಮಡಿಕೆಯಲ್ಲಿ ಸುವಾಸಿತ ಗಿಡಮೂಲಿಕೆಯನ್ನು ಸುಡುತ್ತಿದ್ದರು. ಕೆಲ ದನ ಕಾಯುವವರು ಈ ಮಡಕೆಯಿಂದ ಬಂದ ಸಿಹಿಯಾದ ಪರಿಮಳದಿಂದ ಆಕರ್ಷಿತರಾಗಿ ಮಡಕೆ ಸಿಕ್ಕ ಜಾಗದಲ್ಲಿ ಸಿಹಿಮೊಗ್ಗೆ ಎಂದು ಕರೆಯುತ್ತಿದ್ದರು. ಶಿವಮೊಗ್ಗವನ್ನು ಮತ್ತೊಂದು ಹೆಸರಿನಿಂದಲೂ ಸಹ ಕರೆಯುತ್ತಿದ್ದರು. ಅದು ಅಕ್ಕಿಗಿರಣಿ ಎಂದು ಕರೆಯುತ್ತಿದ್ದರು. ಶಿವಮೊಗ್ಗ ಅನೇಕ ರಾಜಮನೆತನಗಳ ಆಳ್ವಿಕೆಯಲ್ಲಿ ಇದ್ದಿತು. ಶಿವಮೊಗ್ಗ ಹಚ್ಚ ಹಸಿರಿನಿಂದ ಕೂಡಿದ ಪ್ರಕೃತಿ ಸೌಂದರ್ಯವನ್ನು ಹೊಂದಿದೆ. ಶಿವಮೊಗ್ಗದಲ್ಲಿ ಭತ್ತ, ಅಡಿಕೆ, ತೆಂಗು, ವೀಳ್ಯದೆಲೆ ಮುಂತಾದ ಬೆಳೆಗಳನ್ನು ಪ್ರಸಿದ್ಧವಾಗಿ ಬೆಳೆಯುತ್ತಿದ್ದರು. ರಾಷ್ಟ್ರಕವಿ ಕುವೆಂಪು, ಕವಿ ಜಿ ಎಸ್ ಶಿವರುದ್ರಪ್ಪ, ನಟ ಸುದೀಪ್, ಸಾಹಿತಿ you are Ananthamurthy ಮುಂತಾದ ಪ್ರಮುಖ ವ್ಯಕ್ತಿಗಳು ಶಿವಮೊಗ್ಗ ಜಿಲ್ಲೆಯವರು. ಜೋಗ ಜಲಪಾತ, ಆಗುಂಬೆ, ಕುಪ್ಪಳ್ಳಿಯ ಕೈ ಕವಿಶೈಲ, ಕೂಡ್ಲಿ, ತುಂಗಾ ಮತ್ತು ಭದ್ರಾ ನದಿ ಸಂಗಮ ಆಗುವ ಸ್ಥಳ ಕೂಡ್ಲಿ, ಶಿ ಸಿಂಹಧಾಮ, ಕವಲೆದುರ್ಗ, ಸಕ್ಕರೆಬೈಲು ಮುಂತಾದ ಪ್ರಮುಖ ಪ್ರವಾಸಿ ತಾಣಗಳು.